ಈ ಕಾಲೇಜು ಪ್ರಾರಂಭಗೊಂಡು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಪ್ರಾರಂಭಗೊಂಡು ಈಗ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮೊದಲನೇ ಬ್ಯಾಚ್ ಇಲ್ಲಿ ವ್ಯಾಸಂಗವನ್ನು ಮಾಡಿ, ಇಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಬಂದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಮತ್ತು ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದಂಥವರು ಮತ್ತು ಬೇರೆ ಹೊರರಾಜ್ಯದಿಂದ ಕೆಲವರು ಮಾತ್ರ ಬಂದಿದ್ದಾರೆ. ಅವರೆಲ್ಲ ಸೇರಿ ಇವತ್ತು ಸುಮಾರು ಎಂಬತ್ತು ವಿದ್ಯಾರ್ಥಿಗಳು ತಮ್ಮ ವೃತ್ತಿ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಂಥ ಒಂದು ಸಂದರ್ಭ. ಹಾಗಾಗಿ ನನಗೆಲ್ಲೋ ಒಂದು ಕಡೆಗೆ ನಾವು ಮಾಡಿದಂಥ ಕೆಲಸ ಇದು ವಿಶೇಷವಾಗಿ ಸಾರ್ಥಕ ಅಂತ ಹೇಳಿ ನಾನು ಭಾವಿಸ್ತೀನಿ. ಜೊತೆಗೆ ನಮ್ಮ ಎಂಬತ್ತು ಜನ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರ ವೃತ್ತಿ ಜೀವನ ಸುಖಮಯವಾಗಿರಲಿ, ಅವರ ಬದುಕು ಅವರ ಬದುಕಿನ ಜೊತೆಗೆ ಬೇರೆ ಬದುಕನ್ನು ಬೆಳಗಂಥ ಕೆಲಸ ಅವರಿಂದ ಆಗಲಿ ಅಂತ ಹೇಳಿ ಹಾರೈಸ್ತೀನಿ. ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವಂತೆ ಈಗಾಗಲೇ ನಾನು ಹೇಳಿದೆ, ನಾನು ಈ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕನಾಗಿ ಈ ಕ್ಷೇತ್ರದ ಜನ ಮಾಡಿದ್ದಾರೆ. ಬಹುಶಃ ಶಾಸಕನಾದಂಥ ಸಂದರ್ಭದಲ್ಲಿ ಬರೀ ಅಭಿವೃದ್ಧಿ ಕೆಲಸಗಳಷ್ಟೇ ಜವಾಬ್ದಾರಿ ಅಲ್ಲ, ಜೊತೆಗೆ ಇಂಥ ಒಂದು ಬರದ ನಾಡು, ಇಡೀ ಒಂದು ಚಿತ್ರದುರ್ಗ ಜಿಲ್ಲೆನ ಇಡೀ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವಂಥ ಪ್ರದೇಶ ನಮ್ಮ ಚಿತ್ರದುರ್ಗ ಜಿಲ್ಲೆ. ಇಡೀ ಭಾರತ ದೇಶದಲ್ಲಿ ಹದಿನಾರು ಜಿಲ್ಲೆಗಳಲ್ಲಿ ಬಹಳ ಬಹಳಷ್ಟು ಬಾರಿ ಬರಗಾಲಕ್ಕೆ ತುತ್ತಾದಂಥ ಒಂದು ಜಿಲ್ಲೆ. ಇಂಥ ಒಂದು ಜಿಲ್ಲೆನಲ್ಲಿ ಬಹುಶಃ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಅಧೋಗತಿಯಲ್ಲಿರ್ತಕ್ಕಂಥ ಒಂದು ಪ್ರದೇಶ, ನೀರಾವರಿಗಳಿಲ್ಲ. ಯಾವುದೇ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ತನ್ನ ಹುಟ್ಟು ಯಾವ ಸಂದರ್ಭದಲ್ಲಿ ನಾವು ಯಾರೂ ಕೂಡ ಯಾವ ಜಾತಿನಲ್ಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು, ಯಾವ ಶ್ರೀಮಂತರಾಗಿ ಹುಟ್ಟಬೇಕಾ, ಬಡವರಾಗಿ ಹುಟ್ಟಿರ್ಬೇಕಂತ ನಮಗೆ ಯಾರಿಗೂ ಗೊತ್ತಿರೋದಿಲ್ಲ, ಹುಟ್ಟಿದ ಮೇಲೆ ಗೊತ್ತಾಗ್ತದೆ. ಆದರೆ ನಾವು ಯಾವುದೇ ಸಂದರ್ಭದಲ್ಲಿ ಎಂಥದೇ ವ್ಯವಸ್ಥೆನಲ್ಲಿ ಇರಲಿ, ಯಾವ ಜಾತಿನಲ್ಲಿರಲಿ, ಧರ್ಮದಲ್ಲಿರಲಿ, ಬಡವರಾಗಿರಲಿ, ಏನೇ ಇರಲಿ, ನಾವು ಉನ್ನತ ಸ್ಥಾನ ಪಡೀಲಿಕ್ಕೆ ಶಿಕ್ಷಣ ಒಂದೇ ಮಾರ್ಗ ಅಂತ ಒಂದು ವ್ಯವಸ್ಥೆ. ಬಹುಶಃ ನಾನು ಅದಕ್ಕೆ ಮೊದಲೇ ಆದ್ಯತೆಯಾಗಿ ನನ್ನ ಶಿಕ್ಷಣಕ್ಕೇನೆ ಶಿಕ್ಷಣಕ್ಕೆ ಪೂರಕವಾದ ಕಾಲೇಜ್ಗಳಿರ್ಬೋದು, ನಿಮ್ಮ ಇಂಜಿನಿಯರಿಂಗ್ ಕಾಲೇಜ್ ಸೇರಿ ಜಿ ಟಿ ಟಿ ಸಿ.